ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ವಿದ್ಯಮಾನಗಳನ್ನ ಡಿಸ್ಕಸ್ ಮಾಡೋಣ. ಅಂದ ಹಾಗೆ ಈ ವರ್ಷದ ಪ್ರಚಲಿತ ವಿದ್ಯಮಾನಗಳ P D F notes available ಇದೆ. ನಿಮಗೆ ಪಿ ಡಿ ಎಫ್ ನೋಟ್ಸ್ ಅನ್ನ ಪರ್ಚೇಸ್ ಮಾಡೋಂಗಿದ್ರೆ ಒನ್ ಟ್ವೆಂಟಿಯನ್ನು ಪೇ ಮಾಡಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ಗಳನ್ನು ನೀವು ಪಡ್ಕೋಬಹುದು. ಹಾಗೂ ಎಂಬತ್ತು ರೂಪಾಯಿನ ಪೇ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ complete P D F current affairs notes ಅನ್ನು ಪಡ್ಕೋಬಹುದು. ಇಪ್ಪತ್ನಾಲ್ಕು ತಿಂಗಳ ನೋಟ್ಸ್ ಏನಾದ್ರು ಬೇಕು ಅಂದ್ರೆ ಟೂ ಹಂಡ್ರೆಡ್ ಅನ್ನ ಪೇ ಮಾಡಿ ಸಂಪೂರ್ಣವಾದ ನೋಟ್ಸ್ ಅನ್ನ ನೀವು ಪಡ್ಕೋಬಹುದಾಗಿರುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇರುತ್ತೆ. ಹಾಗೂ ನಮ್ಮ ಯೂಟ್ಯೂಬ್ನ ಚಂದಾದಾರರಿಗೆ ವಿಶೇಷವಾಗಿ ಪ್ರತಿ ತಿಂಗಳು ನೀವು ನೋಟ್ಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಟ್ವೆಂಟಿಯನ್ನ ಪೇ ಮಾಡಬೇಕಾಗುತ್ತೆ. ಅದಕ್ಕೆ ನಾನೇನ್ ಮಾಡಿದ್ದೀನಿ, ಈ ವರ್ಷ ವಿಶೇಷವಾಗಿ ಯೂಟ್ಯೂಬ್ ಚಂದಾದಾರರಿಗೆ ಇನ್ನೂರೈವತ್ತು ರೂಪಾಯಿಗಳ ಒಂದು ಗ್ರೂಪ್ ಅನ್ನ ಮಾಡಿದ್ದೀನಿ. ಟೂ ಫಿಫ್ಟಿದು ಟೂ ಫಿಫ್ಟಿ ರುಪೀಸ್ನ ನೀವು ಒಂದ್ಸಲ ಪೇ ಮಾಡಿ ಈ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಬಿಟ್ರೆ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ನ ಅಪ್ಡೇಟ್ ಮಾಡ್ಬಿಡ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಪಿ ಡಿ ಎಫ್ ನೋಟ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಡಿಸೆಂಬರ್ ತನಕ ಪ್ರತಿ ತಿಂಗಳ ಪ್ರಚಲಿತ ವಿದ್ಯಮಾನಗಳ ಪಿ ಡಿ ಎಫ್ ಏನು ಬರುತ್ತೆ ಅದು ಡೈರೆಕ್ಟ್ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗುತ್ತೆ. ಪದೇ ಪದೇ ಪೇಮೆಂಟ್ ಮಾಡುವಂಥ ಅವಶ್ಯಕತೆ ನಿಮ್ಗಿರೋದಿಲ್ಲ. ಈ ಆಫರು ಲಿಮಿಟೆಡ್ ಟೈಮ್ ತನಕ ಮಾತ್ರ ಇರುತ್ತೆ. ಅದು ನಮ್ಮ ಯೂಟ್ಯೂಬ್ ಚಂದಾದಾರರಿಗೆ ಮಾತ್ರ ಈ ಒಂದು ಅವಕಾಶವನ್ನು ನೀಡಲಾಗಿರುತ್ತೆ. ಆಸಕ್ತರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಒನ್ ಟೈಮ್ ಪೇಮೆಂಟು ಟೂ ಫಿಫ್ಟಿಯನ್ನು ಪೇ ಮಾಡಿ ಗ್ರೂಪಿಗೆ ಜಾಯ್ನ್ ಆದರೆ ನೀವು ಆಲ್ರೆಡಿ ಈಗ ಪರ್ಚೇಸ್ ಮಾಡ್ತೀನಿ ಅಂದರೆ ಕಳೆದ ಇಪ್ಪತ್ನಾಲ್ಕು ತಿಂಗಳ ನೋಟ್ಸೇ ಇನ್ನೂರು ರೂಪಾಯಿ ಆಗ್ತಾ ಇದೆ. ನೀನು ಈ ವರ್ಷದಿಂದ ಪ್ರತಿ ತಿಂಗಳ ನೋಟ್ಸು ಇಪ್ಪತ್ತೈದು ಆಗುತ್ತೆ ನಂದು. ಸೊ ನೀವು ಕಂಪೇರ್ ಮಾಡ್ಕೋಬೋದು. ಫೋರ್ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ತನಕ ಆಗುವಂಥ ನೋಟ್ಸನ್ನು ಯೂಟ್ಯೂಬ್ ಚಂದಾದಾರರಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಟೂ ಫಿಫ್ಟಿಯಲ್ಲಿ ನಿಮಗೆ ನೋಟ್ಸನ್ನು ಪ್ರೊವೈಡ್ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ನೋಟ್ಸ್ ಇರುತ್ತೆ ಆ ಗ್ರೂಪಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕದ್ದು ಮತ್ತು ಈ ವರ್ಷ ಜನವರಿಯಿಂದ ಡಿಸೆಂಬರ್ ತನಕ ನೀವು ಬೇರೆ ಕಡೆ ಕರೆಂಟ್ ಅಫೇರ್ಸ್ ನೋಟ್ಸನ್ನು ಪರ್ಚೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಗ್ರೂಪ್ಗೆ ಜಾಯ್ನ್ ಆಗಿಬಿಟ್ಟು ನೀವು ಅಲ್ಲಿ ನೋಟ್ಸ್ಗಳನ್ನು ಪಡ್ಕೋಬೋದಾಗಿರುತ್ತೆ. ಸೊ ಇದು ಲಿಮಿಟೆಡ್ ಟೈಮ್ ಆಫರು, ಕೆಲವು ಟೈಮ್ ಪೀರಿಯಡ್ವರೆಗೆ ಮಾತ್ರ ಇರುತ್ತೆ. ಬೇಕಾದವರು ಆಸಕ್ತರು ಇದನ್ನು ಬಳಸ್ಕೋಬೋದು. ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ಮಾಡಿ. ಹಾಗೂ ಪೇಯ್ಡ್ ಗ್ರೂಪ್ಗಳು ಕೂಡ ಇದೆ. ಎನ್ ಟಿ ಪಿ ಸಿ ನಮ್ಮ ರೈಲ್ವೆ ಗ್ರೂಪ್ ಮತ್ತು ಪೊಲೀಸ್ ಗ್ರೂಪ್, ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು, ಅದಕ್ಕೂ ಕೂಡ ವಾಟ್ಸಪ್ ಮಾಡ್ಬೋದು. ನೋವು ರಹಿತ ಚುಚ್ಚುಮದ್ದುಗಳಿಗಾಗಿ ನೀಡಲ್ ಫ್ರೀ ಶಾಕ್ ಸಿರಿಂಜಸ್ಗಳನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ನೋವು ರಹಿತವಾದಂಥ ಚುಚ್ಚುಮದ್ದುಗಳು, ಇಂಜೆಕ್ಷನ್ಸ್ಗಳನ್ನು ಕೊಡೋದಕ್ಕೋಸ್ಕರ ನೀಡಲ್ ಫ್ರೀ ಶಾಕ್ ಸಿರಿಂಜ್ಗಳನ್ನು ಅಭಿವೃದ್ಧಿಪಡಿಸಿದಂಥ ಸಂಸ್ಥೆ I I T Bombay ಆಗಿದೆ. I I T Bombay shock wave ಆಧಾರಿತ ನೀಡಲ್ ಫ್ರೀ ಶಾಕ್ ಸಿರಿಂಜ್ಗಳನ್ನ, ಅಂದ್ರೆ ಸೂಜಿ ಮುಕ್ತ ಸಿರಿಂಜ್ಗಳನ್ನ ನೋವು ರಹಿತ ಔಷಧ ವಿತರಣೆಯ ರೀತಿಯಲ್ಲಿ ಅಭಿವೃದ್ಧಿಪಡಿಸಿದೆ. ಚರ್ಮದ ಹಾನಿ ಮತ್ತು ಸೋಂಕಿನ ಅಪಾಯವನ್ನ ಈ ಒಂದು ಸಿರಿಂಜ್ಗಳನ್ನ ಬಳಸೋದ್ರಿಂದ ಕಡಿಮೆ ಮಾಡ್ಕೋಬಹುದು. ಸೂಜಿಗಳಿಲ್ಲದೆ ಚರ್ಮವನ್ನ ಭೇದಿಸುವ ದ್ರವ ಔಷಧದ ಮೈಕ್ರೋಜೆಟ್ ಅನ್ನ ರಚಿಸಲು ಸಿರಿಂಜ್ ಹೆಚ್ಚಿನ ಶಕ್ತಿಯ ಆಘಾತ ತರಂಗಗಳನ್ನ ಬಳಸುತ್ತೆ.
ನೆಕ್ಸ್ಟ್, ವಿವಾದ್ ಸೆ ವಿಶ್ವಾಸ್ ಯೋಜನೆಯು ಯಾವ ವಲಯಕ್ಕೆ ಸಂಬಂಧಪಡುತ್ತದೆ? ಕೃಷಿ, ತೆರಿಗೆ, ವಿಜ್ಞಾನ, ಶಿಕ್ಷಣ. ಸರಿಯಾದ ಉತ್ತರ ತೆರಿಗೆ. Central Board of Direct Tax Vivad Se Vishwas ಯೋಜನೆಯ ಗಡುವನ್ನ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ನಲ್ಲಿ ಈ ಯೋಜನೆಯನ್ನ ಘೋಷಿಸಲಾಗಿದೆ. ವಿವಾದ್ ಸೆ ವಿಶ್ವಾಸ್ ಯೋಜನೆಯು ಪರೋಕ್ಷ ತೆರಿಗೆಗಳಿಗಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಬ್ಕಾ ವಿಶ್ವಾಸ್ ಯೋಜನೆಯ ಮಾದರಿಯಲ್ಲಿ ನಿರ್ಮಾಣವಾದಂಥ ಒಂದು ಟ್ಯಾಕ್ಸ್ ಸಿಸ್ಟಮ್ ಆಗಿದೆ. ವಿವಾದಿತ ತೆರಿಗೆ, ಬಡ್ಡಿ ಮತ್ತು ದಂಡಗಳ ಇತ್ಯರ್ಥವನ್ನ ಇದು ಸುಗಮ ಮಾಡ್ಕೊಳ್ಳೋಕೆ ಇರ್ತಕ್ಕಂಥ ಒಂದು ಯೋಜನೆಯಾಗಿದೆ. ಈ ಯೋಜನೆಯು ಘೋಷಣೆಯಲ್ಲಿ ಒಳಗೊಂಡಿರುವ ವಿಷಯಗಳಿಗೆ ಆದಾಯ ತೆರಿಗೆ ಕಾಯ್ದೆಯ ಅಡಿಯಲ್ಲಿ ಕಾನೂನು ಕ್ರಮದಿಂದ ವಿನಾಯಿತಿಯನ್ನ ನೀಡುತ್ತೆ. ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? A P Maheshwari, Prakash Mishra, O P Singh, Mitul Kumar. ಸರಿಯಾದ ಉತ್ತರ ಮಿಥುಲ್ ಕುಮಾರ್. ವಿತುಲ್ ಕುಮಾರ್ ಅವರು ಸಿಆರ್ಪಿಎಫ್ನ ನೂತನ ಡೈರೆಕ್ಟರ್ ಜನರಲ್ ಆಗಿ ನೇಮಕಗೊಂಡಿದ್ದಾರೆ. ಉತ್ತರ ಪ್ರದೇಶದ ಸಾವಿರದ ಒಂಬೈನೂರ ತೊಂಬತ್ ಮೂರನೇ ಬ್ಯಾಚ್ನ I P S ಅಧಿಕಾರಿ ಇವರಾಗಿರ್ತಾರೆ. ಸೊ ಅನೀಶ್ ಕುಮಾರ್ ಅನೀಶ್ ದಯಾಳ್ ಸಿಂಗ್ ಅನ್ನೋರು ಮೊದಲು ಸಿಆರ್ಪಿಎಫ್ನ ಅಧ್ಯಕ್ಷರಾಗಿದ್ರು, ಅಂದ್ರೆ ಡೈರೆಕ್ಟರ್ ಜನರಲ್ ಆಗಿದ್ರು. ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ. ಸೊ ಹಾಗಾಗಿ ಇವರನ್ನ ಆಯ್ಕೆ ಮಾಡಲಾಗಿದೆ. ಸಿಆರ್ಪಿಎಫ್ನ ಪ್ರಮುಖ ಸ್ಥಾನಗಳನ್ನ ಆಲ್ರೆಡಿ ಅವರು ಅಲಂಕರಿಸಿರ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಶೇಷ ಮಹಾನಿರ್ದೇಶಕರಾಗಿ ಅವರು ಮುಂದುವರೆದಿದ್ದಾರೆ. ನೆಕ್ಸ್ಟ್, ಸೀನಿಯರ್ ರಾಷ್ಟ್ರೀಯ ಪುರುಷರ ಹ್ಯಾಂಡ್ಬಾಲ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿಯನ್ನ ಯಾವ ರಾಜ್ಯ ಗೆದ್ದಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೇರಳ. ಕೇರಳವು ಚಂಡೀಗಢ ವಿರುದ್ಧ ಮೂವತ್ನಾಲ್ಕು ಮೂವತ್ತೊಂದು ಅಂತರದಲ್ಲಿ ಜಯವನ್ನ ಸಾಧಿಸುವ ಮೂಲಕ ಮೊದಲ ಸೀನಿಯರ್ ರಾಷ್ಟ್ರೀಯ ಪುರುಷರ ಹ್ಯಾಂಡ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಯಾವ ರಾಜ್ಯ ಸರ್ಕಾರ ಇತ್ತೀಚೆಗೆ ಬನ್ಸ್ವಾರ, ಪಾಲಿ ಮತ್ತು ಸಿಕರ್ ಎಂಬ ಮೂರು ವಿಭಾಗಗಳನ್ನ ವಿಸರ್ಜಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ. ರಾಜಸ್ಥಾನ ಸರ್ಕಾರ ಇತ್ತೀಚೆಗೆ ಒಂಬತ್ತು ಜಿಲ್ಲೆಗಳನ್ನು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಚಿಸಲಾದ ಮೂರು ವಿಭಾಗಗಳನ್ನ ವಿಸರ್ಜನೆ ಮಾಡಿದೆ. ರಾಜಸ್ಥಾನದಲ್ಲಿ ಈಗ ನಲವತ್ತೊಂದು ಜಿಲ್ಲೆಗಳು ಮತ್ತು ಏಳು ವಿಭಾಗಗಳನ್ನ ಕಾಣ್ಬೋದಾಗಿರುತ್ತೆ. ಈಗ ರದ್ದಾಗಿರ್ತಕ್ಕಂಥ ವಿಭಾಗಗಳು ಬನ್ಸ್ವಾಲ, ಪಾಲಿ ಮತ್ತು ಸಿಕರ್.
ಇದ್ರ ಜೊತೆಗೆ ಡೂಡು, ಕೇಕ್ರಿ, ಶಹಾಪುರ ಸೇರಿದಂತೆ ಎಂಟು ಜಿಲ್ಲೆಗಳನ್ನ ಆಡಳಿತಾತ್ಮಕ ಅವಶ್ಯಕತೆಗಳಿಗಾಗಿ ರದ್ದುಪಡಿಸಲಾಗಿದೆ. ತಮು ಲೋಸರ್ ಹಬ್ಬವನ್ನ ಯಾವ ದೇಶದಲ್ಲಿ ಆಚರಣೆ ಮಾಡುತ್ತಾರೆ? ತಮು ಲೋಸರ್ ಹಬ್ಬ ಸರಿಯಾದ ಉತ್ತರ ಕೇರಳದಲ್ಲಿ, ನೇಪಾಳದಲ್ಲಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಗುರುಂಗ್ ಸಮುದಾಯ ತಮು ಲೋಸರ್ ಹಬ್ಬವನ್ನ ಆಚರಣೆ ಮಾಡುತ್ತೆ. ನೇಪಾಳದ ಗುಡ್ಡಗಾಡು ಮತ್ತು ಪರ್ವತ ಜಿಲ್ಲೆಗಳಲ್ಲಿ ಲಾಮ್ಜಂಗ್, ಗುರ್ಖಾ, ತನ್ಹುನ್ ಮತ್ತು ಇತರರು ಒಳಗೊಂಡ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಕಠ್ಮಂಡುವಿನ ತುಂಡಿಕೇಲ್ ಅನ್ನೋ ಸ್ಥಳದಲ್ಲಿ ವಿಶೇಷ ಆಚರಣೆಯನ್ನ ಈ ಹಬ್ಬದಲ್ಲಿ ಮಾಡಲಾಗುತ್ತೆ. ಅಲ್ಲಿಯ ಗುರುಂಗ್ ಮಹಿಳೆಯರು ಆ ಮಕಮಲಿ ಕುಪ್ಪಸಗಳನ್ನ, ಗಲೆಕ್ ಶಾಲುಗಳು, ಪಟೂಕಿ ಮತ್ತು ಸೀರೆಗಳನ್ನ ಒಳಗೊಂಡಂತೆ ಸಾಂಪ್ರದಾಯಿಕ ಉಡುಗೆಗಳನ್ನ ಧರಿಸಿ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಪುರುಷರು ಭೋಟೋ, ಭಾಂಗ್ರಾ, ಕಚಡ್ನಂತಹ ಸಾಂಸ್ಕೃತಿಕ ಬಟ್ಟೆಗಳನ್ನ ಧರಿಸಿ ರೋಮಾಂಚಕ ನೃತ್ಯವನ್ನ ಪ್ರದರ್ಶನ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಸ್ಟೆಲಾರಿಯಾ ಬೆಂಗಾಲೆನಿಸ್ ಎಂಬ ಹೊಸ ಸಸ್ಯ ಪ್ರಭೇದವನ್ನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಸಂಶೋಧಕರು ಪಶ್ಚಿಮ ಬಂಗಾಳದ ಪಾಲಿಂಬಾಂಗ್ನಲ್ಲಿ ಸ್ಟೆಲೇರಿಯಾ ಬೆಂಗಾಲೆನಿಸ್ ಎಂಬ ವಾರ್ಷಿಕ ಮೂಲಿಕೆಯನ್ನು ಗುರುತಿಸಿದ್ದಾರೆ. ಇದು ಎರಡು ಸಾವಿರದ ಇನ್ನೂರ ನಲವತ್ತೈದರಿಂದ ಎರಡು ಸಾವಿರದ ನಾನೂರ ಐವತ್ತು ಮೀಟರ್ ಎತ್ತರದಲ್ಲಿ ಕೆಸರಿನ ಮಣ್ಣಿನಲ್ಲಿ ಇಳಿಜಾರಿನಲ್ಲಿ ಬೆಳೆಯುತ್ತೆ. ಈ ವರ್ಷದ ಆರಂಭದಲ್ಲಿ ಕೇರಳದಲ್ಲಿ ಆ ಕಂಡು ಬಂದಿರತಕ್ಕಂತಹ ಇದಕ್ಕೆ ಹೋಲಿಕೆಯನ್ನು ಮಾಡಲಾಗಿದೆ. ಭಾರತವು ಸುಮಾರು ಇಪ್ಪತ್ತೆರಡು ಸ್ಟೆಲೇರಿಯಾ ಪ್ರಭೇದಗಳನ್ನು ಹೊಂದಿದ್ದು, ಹೆಚ್ಚಾಗಿ ಹಿಮಾಲಯದಲ್ಲಿ ಮತ್ತು ಹೊಸ ಪ್ರಭೇದಗಳನ್ನ ಪ್ರಸ್ತುತ I U C N ಅವರು ಡೇಟಾ ಕೊರತೆ ಅಂತ ನಿರ್ಣಯ ಮಾಡಿದ್ದಾರೆ. ಅಂದ್ರೆ ಅದೊಂದು ಡೇಟಾ ಎಫಿಷಿಯನ್ಸಿ ಇಲ್ಲ, ಡೇಟಾ ಡಿಫಿಷಿಯನ್ಸಿ ಅನ್ನೋ ಒಂದು ಕ್ಯಾಟಗರಿಯನ್ನ ಮಾಡಿ ಈ ಸ್ಟೆಲರಿಯಾ ಬೆಂಗಾಲಿಸಾ ಅನ್ನೋ ಹೊಸ ಪ್ರಭೇದವನ್ನ ಅಲ್ಲಿಗೆ ಸೇರಿಸಿರ್ತಾರೆ. ಅಂದ್ರೆ ಡೇಟಾದ ಡಿಫಿಷಿಯನ್ಸಿ ಇದೆ, ಹೆಚ್ಚಿನ ಪ್ರಮಾಣದ ಮಾಹಿತಿಯನ್ನ ಸಂಗ್ರಹ ಮಾಡುವ ಅನಿವಾರ್ಯತೆ ಇನ್ನೂ ಇದೆ ಅಂತ ಆ ಒಂದು ಕ್ಯಾಟಗರಿಗೆ ಅದನ್ನ ಸೇರಿಸಿರ್ತಾರೆ. ಮೋದಿಯವರಿಗೆ ಬಂದಂತಹ ಪ್ರಶಸ್ತಿಗಳು ರೀಸೆಂಟ್ ಆಗಿ ಭಾರತದ ಪ್ರಧಾನಮಂತ್ರಿಗಳಿಗೆ ಹಲವಾರು ದೇಶಗಳ ರಾಷ್ಟ್ರೀಯ ಗೌರವ, ನಾಗರಿಕ ಗೌರವವನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಆಯಾ ದೇಶಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ. ಸೊ ಇಲ್ಲಿ ನೀವು ಕೆಲವೊಂದಿಷ್ಟು ನೋಡ್ಕೋಬೇಕು. ಅದರಲ್ಲಿ ಕೆಲವೊಂದಿಷ್ಟು ಮೆನ್ಷನ್ ಮಾಡಿರ್ತೀನಿ. ಭೂತಾನ್ ದೇಶದ ಅತ್ಯುನ್ನತ ಅತ್ಯುನ್ನತ ನಾಗರಿಕ ಗೌರವ ಆರ್ಡರ್ ಆಫ್ the ಡ್ರೂಕ್ ಗ್ಯಾಲ್ಫೋ ರಷ್ಯಾದ ಅತ್ಯುನ್ನತ ನಾಗರಿಕ ಗೌರವ Order of the Saint Andrew the Apostle, Dominica ದೇಶದ ಅತ್ಯುನ್ನತ ನಾಗರಿಕ ಗೌರವ Dominica Order of Honour, Nigeria ಸರ್ಕಾರದ the Grand Commander of the Order of Niger, Guyana ಸರ್ಕಾರ ಕೊಟ್ಟಂತ the order of excellence. ಇವೆಲ್ಲ ಇತ್ತೀಚೆಗೆ ಕೊಟ್ಟಿರ್ತಕ್ಕಂಥ ಪುರಸ್ಕಾರಗಳು. ಈ ತರ ಇಪ್ಪತ್ತಕ್ಕಿಂತ ಹೆಚ್ಚು ಪ್ರಶಸ್ತಿಗಳನ್ನ ಆಯಾ ದೇಶಗಳಿಗೆ ಭೇಟಿ ಕೊಟ್ಟಾಗ ದೇಶದ ಪ್ರಧಾನಮಂತ್ರಿಗಳು ಪಡ್ಕೊಂಡಿರ್ತಾರೆ. ಅದರದ್ದು ಒಂದು ಪಟ್ಟಿ ನಿಮ್ಮ ಹತ್ರ ಇರಬೇಕು. ವೈಶಾಲಿ ಅವರಿಗೆ ಕಂಚಿನ ಪದಕ. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಆರ್ ವೈಶಾಲಿ ಅವರು ವಿಶ್ವ ಚೆಸ್ ಬ್ಲಿಟ್ಸ್ ಚಾಂಪಿಯನ್ಶಿಪ್ ಮಹಿಳಾ ವಿಭಾಗದಲ್ಲಿ ಬುಧವಾರ ಕಂಚಿನ ಪದಕವನ್ನ ಗೆದ್ದುಕೊಂಡಿದ್ದಾರೆ. ಆ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಟೂ ಪಾಯಿಂಟ್ ಫೈವ್ ಮತ್ತು ಒನ್ ಪಾಯಿಂಟ್ ಫೈವ್ ಇಂದ ಚೀನಾದ ಝಾ ಜಿನರ್ ಅವರನ್ನ ಇವರು ಸೋಲಿಸಿರ್ತಾರೆ. ಆದರೆ ಸೆಮಿಫೈನಲ್ ನಲ್ಲಿ ಚೀನಾದ ಇನ್ನೊಬ್ಬ ಆಟಗಾರ್ತಿಯ ವಿರುದ್ಧ ಅವರು ಸೋಲನ್ನು ಅನುಭವಿಸಿರ್ತಾರೆ ಪಾಯಿಂಟ್ ಫೈವ್ ಮತ್ತು ಒನ್ ಪಾಯಿಂಟ್ ಫೈವ್ ವಿಭಾಗದಲ್ಲಿ. ಪಾಯಿಂಟ್ ಫೈವ್ ಅನ್ನೋದು ಅಂಕಗಳು. ಪ್ರತಿಯೊಂದು ಮೂವ್ ಸ್ವಲ್ಪ ಒಂದೊಂದು ಆಟ ನಡೆದಾಗ ತಂಡಗಳು ಇಬ್ರು ಏನಾದರೂ ಅಂಕಗಳನ್ನ ಪಡ್ಕೊಳ್ಳೋದೇ ವಿಫಲವಾದ್ರೆ, ಒಂದು ತಂಡ ಒಂದು ಸಲ ಡ್ರಾ ಆದ್ರೆ ಪಾಯಿಂಟ್ ಫೈವ್ ಅಂಕಗಳನ್ನ ವಿಭಜನೆ ಮಾಡ್ತಾರೆ. ಗೆದ್ದಾಗ ಒಂದು ಅಂಕಗಳನ್ನ ಸಂಪೂರ್ಣವಾಗಿ ಒಬ್ಬರಿಗೆ ಕೊಡ್ತಾರೆ. ಸೊ ಹಾಗಾಗಿ ನೀವು ಇಲ್ಲಿ ನೋಡ್ಕೋಬಹುದು, ಡ್ರಾ ಆಗಿದೆ ಒಂದ್ಸಲ ಪಾಯಿಂಟ್ ಫೈವ್ ಪಡ್ಕೊಂಡಿದ್ದಾರೆ, ಇವ್ರಿಗೂ ಪಾಯಿಂಟ್ ಫೈವ್ ಸಿಕ್ಕಿರುತ್ತೆ. ಇನ್ನೊಂದ್ಸಲ ಇವ್ರು ವಿನ್ ಆಗಿದ್ದಾರೆ ಚೀನಾದ ಇನ್ನೊಬ್ರು ಆಟಗಾರ್ತಿ, ಅವ್ರಿಗೆ ಒನ್ ಪಾಯಿಂಟ್ ಸಿಕ್ಕಿದೆ, ಹಾಗಾಗಿ ಒನ್ ಪಾಯಿಂಟ್ ಫೈವ್. ಇಲ್ಲೂ ಕೂಡ ಅದೇ ರೀತಿ ಆಗಿರುತ್ತೆ, ಒಂದೊಂದು ಪಾಯಿಂಟ್ ಲೀಡನ್ನ ಇವರು ವೈಶಾಲಿ ಅವರು ಕೊನೆದಾಗಿ ತಗೊಂಡಿರೋದ್ರಿಂದ ಟೂ ಪಾಯಿಂಟ್ ಫೈವ್ ಕಾಣ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಅಶ್ವಿನ್ ದಾಖಲೆ ಮುರಿದ ಬುಮ್ರಾ. ಭಾರತದ ಅಗ್ರಮಾನ್ಯ ವೇಗದ ಬೌಲರ್ ಜಸ್ಪ್ರೀತ್ ಬುಮ್ರಾ ಅವರು ಬುಧವಾರ ಪ್ರಕಟವಾದ ಐಸಿಸಿ ರ್ಯಾಂಕಿಂಗ್ ಟೆಸ್ಟ್ ಬೌಲರ್ಗಳ ಪಟ್ಟಿಯಲ್ಲಿ ಒಂಬೈನೂರ ಏಳು ರೇಟಿಂಗ್ ಪಾಯಿಂಟ್ಗಳನ್ನು ಪಡೆಯುವ ಮೂಲಕ ಮೊದಲ ಸ್ಥಾನವನ್ನು ಪಡೆದಿದ್ದಾರೆ. ಈ ಮೂಲಕ ರವಿಚಂದ್ರನ್ ಅಶ್ವಿನ್ ಅವರ ಹೆಸರಿನಲ್ಲಿದ್ದಂತಹ ದಾಖಲೆಯನ್ನು ಅವರು ಮುರಿದಿರ್ತಾರೆ. ಇತ್ತೀಚೆಗೆ ಟೆಸ್ಟ್ಗೆ ವಿದಾಯ ಹೇಳಿದ ರವಿಚಂದ್ರನ್ ಅಶ್ವಿನ್ ಅವರು ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ನಲ್ಲಿ ಒಂಬೈನೂರ ನಾಲ್ಕು ರೇಟಿಂಗ್ ಪಾಯಿಂಟ್ಸ್ಗಳನ್ನು ಪಡೆದಿದ್ದು ಇದುವರೆಗಿನ ಅತ್ಯಧಿಕ ರೇಟಿಂಗ್ ಅಂತ ಐತಿಹಾಸಿಕವಾಗಿ ದಾಖಲೆ ಇತ್ತು. ಅದನ್ನ ಬುಮ್ರಾ ಅವರು ಈಗ ಮುರಿದಿರ್ತಾರೆ. ದೇಶದ ಮೊದಲ ಗಾಜಿನ ಸೇತುವೆ ಉದ್ಘಾಟನೆಯಾಗಿದೆ. ತಮಿಳುನಾಡಿನ ಪ್ರಸಿದ್ಧ ಪ್ರವಾಸಿ ತಾಣ ಕನ್ಯಾಕುಮಾರಿಯ ಕನ್ಯಾಕುಮಾರಿಯಲ್ಲಿನ ತಿರುವಳ್ಳೂರು ಪ್ರತಿಮೆ ಮತ್ತು ವಿವೇಕಾನಂದ ರಾಕ್ ಮೆಮೋರಿಯಲ್ ದ್ವೀಪಗಳನ್ನ ಸಂಪರ್ಕಿಸುವ ಗಾಜಿನ ಸೇತುವೆಯನ್ನ ತಮಿಳುನಾಡಿನ ಮುಖ್ಯಮಂತ್ರಿಗಳಾದ ಎಂ ಕೆ ಸ್ಟಾಲಿನ್ ಉದ್ಘಾಟನೆ ಮಾಡಿದ್ದಾರೆ. ವಿಶೇಷ ಏನು ಅಂದ್ರೆ ಸಮುದ್ರದ ಮೇಲೆ ನಿರ್ಮಾಣಗೊಂಡಿರುವ ಮೊದಲ ಗಾಜಿನ ಸೇತುವೆ ಇದಾಗಿದೆ. ಇನ್ನೂರ ಐವತ್ತೆರಡು ಅಡಿ ಗಾಜಿನ ಸೇತುವೆಯ ಉದ್ದ ಇದೆ, ಮೂವತ್ತೆರಡು ಅಡಿ ಅಗಲ ಇದೆ. ಮೂವತ್ತೇಳು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಏನಪ್ಪ ಇದರ ಅನುಕೂಲ ಅಂದ್ರೆ, ಕನ್ಯಾಕುಮಾರಿಯ ಪ್ರಸಿದ್ಧ ತಿರುವಳ್ಳೂರ್ ಹಾಗೂ ವಿವೇಕಾನಂದರ ಸ್ಮಾರಕಗಳ ನಡುವೆ ಸಂಚರಿಸಲು ದೋಣಿಗಳನ್ನ ಆಶ್ರಯಿಸಬೇಕಿತ್ತು ಈ ಬ್ರಿಡ್ಜ್ ಬರೋದಕ್ಕೂ ಮುಂಚೆ. ಇದೀಗ ಒಂದು ಸ್ಮಾರಕಕ್ಕೆ ದೋಣಿ ಮೂಲಕ ಹೋಗಿ ಮತ್ತೊಂದಕ್ಕೆ ಸೇತುವೆ ಮೂಲಕ ನಡೆದುಕೊಂಡು ಹೋಗಬಹುದು. ಇದೊಂದು ವಿಶೇಷವಾದ ಅನುಭವವನ್ನ ಕೊಡುತ್ತೆ. ಈ ಮೂಲಕ ದೇಶದ ಮೊದಲ ಗಾಜಿನ ಸೇತುವೆಯನ್ನ ಉದ್ಘಾಟನೆ ಮಾಡಲಾಗಿದೆ. ಇವತ್ತಿನ ಪ್ರಶ್ನೆ, World Audio Visual and Entertainment ಶೃಂಗಸಭೆ, ವೇವ್ಸ್ ಅಂತ ಕರಿತೀವಿ, ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೈದರ ಈ ಒಂದು ಶೃಂಗಸಭೆಯ ಆತಿಥೇಯ ದೇಶ ಯಾವುದು? ಜಪಾನ್, ಜರ್ಮನಿ, ದಕ್ಷಿಣ ಕೊರಿಯಾ, ಭಾರತ. ಉತ್ತರವನ್ನ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೂ ನಿಮ್ಗೆ ಏನಾದ್ರು ಈ ಉತ್ತರವನ್ನು ವೆರಿಫೈ ಮಾಡಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವೆಬ್ಸೈಟ್ ನ ಲಿಂಕ್ ಕೊಟ್ಟಿರ್ತೀನಿ. ಇವತ್ತಿನ Current Affairs ಕ್ವಶನ್ಸ್ ನ ರಿವಿಷನ್ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತೀನಿ ನಿಮಗೆ. ಹೋಗಿ ಆ ಕ್ವಿಜ್ ಅನ್ನ ಅಟೆಂಡ್ ಮಾಡಿ ರಿವಿಷನ್ ಕೂಡ ಮಾಡ್ಕೋಬಹುದು. ಆಸಕ್ತರು ಹೋಗಿ ಅಟೆಂಡ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಎಲ್ರಿಗೂ ಧನ್ಯವಾದಗಳು.